ಮುಕುಂದ, ಮುರಾರಿ, ವೇಣುಗೋಪಾಲ ಹೀಗೆ ನಾನಾ ಹೆಸರಿನಿಂದ ಕರೆಯಲ್ಪಡುವ ಶ್ರೀಕೃಷ್ಣನ ಜನ್ಮಾಷ್ಟಮಿ ದಿವಸದಂದು ಇಂದು ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿ ಇದ್ದೇವೆ. ಇಂದು ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿ ಕೃಷ್ಣನ ಹಬ್ಬವನ್ನು ಆಚರಿಸುವಂಥ ಸಂದರ್ಭ ಇಲ್ಲಿ ಬಂದಿದೆ. ಸೊ ಶಾಲೆಯೆಲ್ಲ ಅಲಂಕಾರ ಮಾಡಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಅತ್ಯಂತ ಸಂಭ್ರಮದಿಂದ ಈ ಶಾಲೆಯಲ್ಲಿ ಮಕ್ಕಳು ರೆಡಿಯಾಗಿ ಆಚರಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಬಂದಿರತಕ್ಕಂಥ ಪಾಲಕರು ಯಾವ ರೀತಿ ರೆಡಿಯಾಗಿದ್ದಾರೆ, ಅವ್ರ ಮಾತುಗಳನ್ನು ಕೇಳೋಣ ಬನ್ನಿ. ಇಲ್ಲಿ ಬಾಲಕೃಷ್ಣ, ಅದರ ಜೊತೆಗೆ ಯಶೋದು ಕೂಡ ರೆಡಿಯಾಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಪ್ರಿಯಾಂಕಾ.
ಪ್ರಿಯಾಂಕಾ. ಸೊ ಬಾಲಕೃಷ್ಣನನ್ನ ಇಟ್ಕೊಂಡಿದ್ದೀರಿ, ನೀವು ಕೂಡ ಯಶೋದೆ ಥರ ರೆಡಿ ಆಗಿದ್ದೀರಿ, ಏನು ಅನಿಸುತ್ತೆ ಅಂತ?
ತುಂಬ ಖುಷಿ ಆಗ್ತಿದೆ ಸರ್ ಆ್ಯಕ್ಚುಲಿ.
ಸೊ ಶಾಲೆಯಲ್ಲಿ ಈ ಥರ ಇವೆಂಟ್ಸ್ಗಳು ಮಾಡ್ತಾ ಇರ್ತಾರೆ, ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ ಸ್ಕೂಲ್ ಬಗ್ಗೆ?
ಈ ಥರ ಇವೆಂಟ್ಸ್ ಮಾಡೋದ್ರಿಂದ ಅವ್ರಿಗೂ ಕಲ್ಚರ್ ಬಗ್ಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಅವರು ತುಂಬ ಕಲ್ಕೋತಾರೆ ಮುಂದೆ. ಆ್ಯಕ್ಚುಲಿ ಇವ್ರು ಮಡಿಕೆ ಇದನ್ನೆಲ್ಲ ತಾವೇ ಹುರುಪ್ಲಿಂದ ಮಾಡಿದ್ದಾರೆ ಮನೆಯಲ್ಲಿ.
ಓಕೆ
ನಾನು ಇದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅದು ಮಾಡಬೇಕು ಅಂತಿರ್ತಾರೆ. ಇಂಡಿಪೆಂಡೆನ್ಸ್ ಡೇಗೆ ಫ್ಲ್ಯಾಗ್ ಮಾಡ್ತೀನಿ, ಈಗ ಕೃಷ್ಣ ಜಯಂತಿ ಸೊ ಮಡಿಕೆ ಮಾಡ್ತೀನಿ, ಪೇಂಟಿಂಗ್ ಮಾಡ್ತೀನಿ ಅಂತೆಲ್ಲ ಹುರುಪ್ಲಿಂದ ಮಾಡ್ತಿರ್ತಾರೆ. ಸೊ ಇದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ.
ಓಕೆ, ನೋಡಿದ್ರಲ್ಲ, ಆ ಬಾಲಕೃಷ್ಣ ಕೂಡ ನಮ್ಮ ಲೋಗೋನ ಬಿಡ್ತಾ ಇಲ್ಲ, ಜಗ್ತಾ ಜಗ್ತಾ ತುಂಟತನ ಮಾಡ್ತಾ ಇದ್ದ. ಇನ್ನು ಒಳಗಡೆ ಹೋಗೋಣ, ಇನ್ನೂ ತುಂಬ ರಾಧೆ ಕೃಷ್ಣಯರು ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ ಬನ್ನಿ. ತುಂಟ ಕೃಷ್ಣ ರಾಧೆಯರ ಫೋಟೋಶೂಟ್ ಕೂಡ ಇಲ್ಲಿ ನಡೀತಾ ಇದೆ. ನೀವು ನೋಡ್ತಾ ಇರಬಹುದು, ಎಲ್ಲ ರಾಧೆಯರು ಈಗ ಆ ಕೃಷ್ಣನ ಭಾವಚಿತ್ರದ ಮುಂದ್ಗಡೆ ನಿಂತು ಫೋಟೋವನ್ನು ತೆಗೆಸ್ಕೊಳ್ತಾ ಇದ್ದಾರೆ. ಅಂದರೆ ಈ ಒಂದು ಶಾಲೆಯಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ, ಕಲ್ಚರಲ್ ಇವೆಂಟ್ಗಳು ಕೂಡ ಪ್ರತಿ ತಿಂಗಳು ಕೂಡ ನಡೀತಾ ಇರುತ್ತೆ. ಅದರ ಜೊತೆಗೆ ಪಾಲಕರು ಕೂಡ ಅಷ್ಟೇ ಸಾಥ್ ನೀಡುತ್ತಾ ಇಷ್ಟೊಂದು ಅದ್ಧೂರಿಯಾದ ಸಂಭ್ರಮದಿಂದ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾ ಇದ್ದಾರೆ. ಅಂದರೆ ಈ ಸ್ಕೂಲಿನ ಸ್ಟಾಫ್ ಕೂಡ ಎಲ್ಲ ಜವಾಬ್ದಾರಿಯುತೆಯಿಂದ 2 ದಿನಗಳ ಕಾಲ ಕೆಲಸವನ್ನು ಮಾಡಿ ಎಲ್ಲ ಇದು ತಳಿರು ತೋರಣಗಳನ್ನು ಕಟ್ಟಿ ಈ ಒಂದು ಶಾಲೆಯನ್ನು ರೆಡಿ ಮಾಡಿದ್ದಾರೆ. ಇನ್ನು ಒಳಗಡೆ ಕೃಷ್ಣನಿಗೆ ಮೇಕಪ್ ಕೂಡ ಆಗ್ತಾ ಇದೆ, ಅದನ್ನು ನೋಡ್ತಾ ಇರ್ಬೋದು ನೀವು. ಕೃಷ್ಣ ಅಳ್ತಾ ಇದ್ದಾನೆ. ಆದರೂ ಕೂಡ ಈ ಒಂದು ಇವೆಂಟ್ಗಳಲ್ಲಿ, ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಪಾತ್ರ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಅದರ ಜೊತೆಗೆ ಪಾಲಕರು ಕೂಡ ಅಷ್ಟೇ ಅದ್ಭುತವಾದ ಕೆಲಸವನ್ನು ಈ ಶಾಲೆಗೋಸ್ಕರ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಮೈ ತುಂಬ ಆಭರಣಗಳನ್ನ ಹಾಕೊಂಡು, ಕೈಯಲ್ಲಿ ಕೊಳಲನ್ನು ಹಿಡ್ಕೊಂಡು ಕೃಷ್ಣ ರೆಡಿಯಾಗಿದ್ದಾರೆ. ಹಾಗೆ ಇಲ್ಲೆಲ್ಲ ಪೇರೆಂಟ್ಸ್ಗಳು ಕೂಡ ಅಷ್ಟೇ ಅದ್ಭುತವಾಗಿ ರೆಡಿಯಾಗಿ ಬಂದಿದ್ದಾರೆ. ಇದು ಮಕ್ಕಳ ಕಾರ್ಯಕ್ರಮ ಅಂತ ನೋಡ್ದೇನೆ ನಾವು ಇದು ನಮ್ಮ ಕಾರ್ಯಕ್ರಮ, ಇದು ನಮ್ಮ ಶಾಲೆಯ ಕಾರ್ಯಕ್ರಮ ಅಂತ ಎಲ್ಲ ಪಾಲಕರು ಕೂಡ ಅಷ್ಟೇ ತಯಾರಿಯಾಗಿ ಬಂದಿದ್ದಾರೆ. ಶ್ರೀಕೃಷ್ಣನ ತಯಾರಿಯಲ್ಲಿ ಅವರು ಕೂಡ ಬ್ಯುಸಿಯಾಗಿದ್ದಾರೆ ಅಂತ ಹೇಳ್ತಾ ಇಲ್ಲಿ ಒಬ್ಬರು ಪಾಲಕರಿದ್ದಾರೆ, ಕೃಷ್ಣನ ತಂದೆಯನ್ನು ಮಾತಾಡ್ಸ್ಕೊಂಬರೋಣ. ಈ ಕೃಷ್ಣನ ತಂದೆ ಕೈಯಲ್ಲಿ ನವಿಲುಗರಿಯನ್ನು ಹಿಡ್ಕೊಂಡು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದಣ್ಣ ಅಂಗಡಿ ಅಂತೇಳಿ ಸರ್.
ಸರ್, ಏನು ಈ ಕೃಷ್ಣನನ್ನು ಯಾವ ತೀರ ರೆಡಿ ಮಾಡ್ತಾ ಇದ್ದೀರಿ ಅಂತ?
ಸರ್, ಕೃಷ್ಣನನ್ನು ಹೋದ ವರ್ಷ ಮಾಡಿದ್ದು ಇದೇ ಥರ ಈ ವರ್ಷ ಕೂಡ ಬ್ರೈಟ್ ಬಿಗಿನಿಂಗ್ ಸ್ಕೂಲಲ್ಲಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಪ್ರತಿ ವರ್ಷ ನಾವು ಮುದ್ದು ಮುದ್ದಾದ ಕೃಷ್ಣಗಳು, ರಾಧೆಯರು, ಅದೇ ಥರ ಯಶೋದವರು, ಅವ್ರ ತಾಯಂದಿರುಗಳು ಕೂಡ ಎಷ್ಟು ಮುದ್ದು ಮುದ್ದಾಗಿ ರೆಡಿ.
ಹಾಂ
ಈ ಸ್ಕೂಲಲ್ಲಿ ಮಾತ್ರ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಈ ಸ್ಕೂಲಲ್ಲಿ ಮಾತ್ರ ತಾಯಿ ಯಶೋಧ ಥರ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ಒಂದು ಹೈಲೈಟ್ ಅಂತ ಹೇಳ್ಬೋದು ಸರ್.
ಸೊ ಪ್ರತಿ ತಿಂಗಳು ಕೂಡ ಈ ಒಂದು ಶಾಲೆಯಲ್ಲಿ ಅದ್ಭುತವಾದ ಕಾರ್ಯಕ್ರಮ ಕೂಡ ನಡೀತಾ ಇರುತ್ತೆ. ಅದೇ ಥರ ಕೃಷ್ಣ ಜನ್ಮಾಷ್ಠಮಿ ಕೂಡ ಅಷ್ಟೇ ಅದ್ಭುತವಾಗಿ. ಈ ಸ್ಕೂಲ್ ಬಗ್ಗೆ ಏನು ಅನಿಸುತ್ತೆ ನಿಮಗೆ ಅಂತ?
ಸರ್, ನಮ್ಮ ಖಂಡಿತ ಈ ಸ್ಕೂಲ್ ಮಾತ್ರ ಎಲ್ಲ ಏನು ಎಲ್ಲ ಥರ ಸಂಸ್ಕೃತ ಕಾರ್ಯಕ್ರಮಗಳನ್ನೆಲ್ಲ ಚೆನ್ನಾಗಿ ಮಾಡಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸ್ಕೂಲ್ ಬಗ್ಗೆ ನಾವು ಹೇಳಕ್ಕೆ ವರ್ಡ್ಗಳೇ ಸಾಲದು, ಹೇಳಗಳ ಪದಗಳೇ ಸಾಲದು. ಹಾಗೆ ಇದೇ ಸ್ಕೂಲಲ್ಲಿ ರಾಧೆಯರಾಗಿ ಬರ್ತಾರಲ್ಲ ತಾಯಂದಿರು, ಅದಕ್ಕೋಸ್ಕರ ಅದು ಒಂಥರ ನೋಡೋಕ್ಕೆ ಅಟ್ರಾಕ್ಷನ್ ಆಗಿರುತ್ತೆ. ಮಕ್ಕಳು ಮುದ್ದು ಮುದ್ದಾಗಿ ಅವ್ರು ಅಳ್ತಾ ಇದ್ರು ಕೂಡ ಅವ್ರನ್ನ ಒಂಥರ ಸ್ಮೈಲಾಗಿ ಕರ್ಕೊಳೋದು, ಯುನೈಟ್ ಮಾಡೋದು, ಅವ್ರನ್ನೆಲ್ಲರೂ ಕುಂದಿರ್ಸೋದು, ಎಷ್ಟು ಪೇಷನ್ಸ್ ಇರುತ್ತಂದರೆ ಅಷ್ಟು ಪೇಷನ್ಸ್ ಮುಖಾಂತರ ಅವ್ರು ಕರ್ಕೊಂಬಂದು ಕೂರಿಸ್ಕೊಂಡು ಎಲ್ಲರೂ ಟೀಮ್ ವರ್ಕ್ ಕೆಲಸ ಮಾಡ್ತಾಯಿದ್ದಾರೆ. ಸ್ಕೂಲ್ ಟೀಚರ್ಸ್ಗಳಾಯಿತು, ಎಲ್ಲರೂ ಆಯಿತು. ಹಾಗಾಗಿ ಅವರು ಬ್ರೈಟ್ ಬಿಗಿನಿಂಗ್ ಸ್ಕೂಲ್ಗೆ ಎಷ್ಟೇ ಥರದಾದ್ರೆ ಧನ್ಯವಾದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸೊ ನೋಡಿದ್ರಲ್ಲ, ಇದು ಪಾಲಕರ ಮಾತು. ತುಂಟ ರಾಧೆ ಕೃಷ್ಣನನ್ನ ಸಮಾಧಾನದಿಂದ ಕಾಪಾಡಿಕೊಳ್ಳೋದು ಸ್ಕೂಲ್ ಸ್ಟಾಫ್ ಕೂಡ ಅಷ್ಟೇ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಇನ್ನೂ ಅನೇಕ ಕೃಷ್ಣ ರಾಧೆಯರು ಇದ್ದಾರೆ, ತುಂಟತನ ಮಾಡ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ. ಎಲ್ಲವನ್ನು ಶಾಲೆಯ ಸುದ್ದಿಯಲ್ಲಿ ನೋಡ್ಕೊಂಬರೋಣ. ನಾನು ಕಿರಣ್ ನಿಡ್ಗುಂದಿ, ನನ್ನ ಜೊತೆ ಆಕಾಶ್ ತಾಳಿಕೋಟಿ.
ದೇಶದೆಲ್ಲೆಡೆ ಸಂಭ್ರಮದಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತಿದೆ. ಅದೇ ತರಹ ನಗರ ಸಮೀಪದ ಸೈನಿಕ ನಗರದ ಹತ್ತಿರವಿರುವ ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿ ವಿಶೇಷ ರೀತಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಯಿತು. ಜನ್ಮಾಷ್ಟಮಿಯ ಅಂಗವಾಗಿ ಶಾಲೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ, ಹೂವಿನ ಅಲಂಕಾರಗೊಂಡ ತೊಟ್ಟಿಲು ಸಿದ್ಧಗೊಳಿಸಿ, ನಂತರ ಮುದ್ದು ಮಕ್ಕಳು ಮಡಿಕೆ ಒಡೆಯುವುದು ನೋಡುತ್ತಾ ಇದ್ದರೆ ಐತಿಹಾಸಿಕ ನೆನಪು ಬರುವುದಂತೂ ಸತ್ಯ. ಇನ್ನು ಶಾಲೆಯಲ್ಲಿನ ನರ್ಸರಿ, LKG ಹಾಗೂ UKG ಮಕ್ಕಳಿಗೆ ಹಾಗೂ ಪಾಲಕರ ಮೊಗದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಹತ್ತಾರು ಮಂದಿ ಪುಟಾಣಿಗಳು ಕೃಷ್ಣನ ವೇಷದಲ್ಲಿ ಮಿಂಚಿದ್ರೆ, ಪುಟಾಣಿ ಬಾಲಕಿಯರು ಸಹ ಕೃಷ್ಣನಿಗೆ ಸಾಥ್ ನೀಡಲು ರಾಧೆಯ ವೇಷದಲ್ಲಿ ಬಂದಿದ್ದರು. ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮಕ್ಕಳ ಪೋಷಕರಿಗೆ ಮೊದಲೇ ಹೇಳಲಾಗಿತ್ತು. ಇವತ್ತು ಪೋಷಕರು ತಮ್ಮ ತಮ್ಮ ಮಕ್ಕಳಿಗೆ ಯಾವ ರೀತಿ ಸಿಂಗಾರ ಮಾಡಿಕೊಂಡು ಬಂದಿದ್ರು ಅಂದರೆ ನೋಡಿದವರ ದೃಷ್ಟಿ ತಾಗಿರಬಹುದು, ಆ ರೀತಿಯಲ್ಲಿ ಸಿಂಗಾರಗೊಂಡು ಬಂದಿದ್ರು. ಶಾಲೆಯಲ್ಲಿ ಕಾರ್ಯಕ್ರಮ ಆರಂಭವಾಗುತ್ತಿದ್ದಂತೆ ಒಬ್ಬರ ಹಾಗೆ ಕೃಷ್ಣ ಮತ್ತು ರಾಧೆ ಜೋಡಿ ಜೋಡಿಯಾಗಿ ಬಂದು ನೃತ್ಯ ಮಾಡಿದರು. ರಾಧೆ ಬೆಣ್ಣೆಯನ್ನು ತೆಗೆದುಕೊಂಡು ಬರುವಾಗ ದಾರಿ ಮಧ್ಯದಲ್ಲಿ ಬಂದ ಕಳ್ಳ ಕೃಷ್ಣ ಬೆಣ್ಣೆಯನ್ನು ತಿನ್ನೋದಕ್ಕೆ ಹರಸಾಹಸ ಪಡುತ್ತಾನೆ. ಇನ್ನು ರಾಧೆ ಬೆಣ್ಣೆಯನ್ನು ಬಿಟ್ಟು ಸ್ವಲ್ಪ ದೂರ ಹೋಗುತ್ತಿದ್ದ ಹಾಗೆ ಕೃಷ್ಣ ಮಡಿಕೆಯಿಂದ ಕದ್ದ ಬೆಣ್ಣೆ ತಿನ್ನುತ್ತಾನೆ. ಕೃಷ್ಣ ವೇಷದಲ್ಲಿ ಮಕ್ಕಳು ತೇಜ್ ಕೃಷ್ಣನ ಕಣ್ಣ ಮುಂದೆ ಬಂದಿರುವ ರೀತಿಯಲ್ಲಿ ನೃತ್ಯ ಮೂಲಕ ಮಾಡಿ ತೋರಿಸಿದರು.
जो है अलबेला मदनैनों वाला, जिसकी दीवानी ब्रिज की हर बाला, वो किसना है, वो किसना है, वो किसना है, वो किसना है, किसना है। जो है अलबेला मदनैनों वाला, जिसकी दीवानी हर बाला, वो किसना है, वो किसना है, वो किसना है, किसना है।
उधर का नहीं आ रहा, उधर नहीं। Anusha miss, Anusha miss. अरे तट निकाल डालो, तट ऊपर डालो।
Anusha miss, Anusha miss. प्यार में डूबी, प्यार में खोई, प्यार की धुन में जाग न सोई। दुनिया से है वो अनजानी, सब कहते हैं प्रेम दीवानी। कृष्णा से मिलती है भूल के हर बंधन। ओ, कृष्णा की माला की जपती है वो जो
ಇನ್ನು ಪುಟಾಣಿಗಳ ಕೃಷ್ಣ ರಾಧೆಯ ವೇಷದಲ್ಲಿ ಬಂದು ಮಿಂಚಿದ್ದನ್ನು ನೋಡಿಕೊಂಡು ಪೋಷಕರು ದಿಲ್ಖುಷ್ ಆಗಿದ್ದಾರೆ. ಶಾಲೆಯ ಆವರಣದಲ್ಲಿ ಮೊಸರು ಮಡಿಕೆ ಒಡೆಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಹೀಗಾಗಿ ಮಕ್ಕಳು ಡ್ಯಾನ್ಸ್ ಮುಗಿಸಿಕೊಂಡು ಮೊಸರು ಮಡಿಕೆ ಒಡೆಯೋದಕ್ಕೆ ಓಡೋಡಿ ಬಂದರು. ಕೈಯಲ್ಲಿದ್ದ ಕೊಳಲನ್ನು ಹಿಡ್ಕೊಂಡು ಮೊಸರನ್ನು ಒಡೆಯೋಕೆ ನಾ ಮುಂದೆ ತಾ ಮುಂದೆ ಎಂದು ಪೈಪೋಟಿ ನಡೆಸಿದರು. ಕೊನೆಗೆ ಕೃಷ್ಣ ಹಾಗೂ ರಾಧೆ ವೇಷದಲ್ಲಿ ಬಂದಿದ್ದ ಪುಟಾಣಿಗಳು ಸಾಮೂಹಿಕವಾಗಿ ಮೊಸರು ಮಡಿಕೆಯನ್ನು ಒಡೆಯುವ ಮೂಲಕ ಸಂಭ್ರಮಿಸಿದರು.
ಇನ್ನು ಪುಟಾಣಿಗಳು ಇರುವ ಕಾರಣಕ್ಕೆ ಮಡಿಕೆಯಲ್ಲಿ ಮೊಸರಿನ ಬದಲಿಗೆ ಚಾಕೊಲೇಟ್ ಹಾಕಲಾಗಿತ್ತು. ಹೀಗಾಗಿ ಮಕ್ಕಳು ಮಡಿಕೆ ಒಡೆದ ಮೇಲೆ ಪುಟಾಣಿಗಳೆಲ್ಲವೂ ಚಾಕೊಲೇಟ್ಗಾಗಿ ಪೈಪೋಟಿ ನಡೆಸಿದ್ದು ಕಂಡುಬಂದಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸಿಆರ್ಪಿಗಳಾದ ಆರ್ಜಿ ಮ್ಯಾಕಲ್ ಸರ್ ಮಾತನಾಡಿ, ಪಾಲಕರು ಮಕ್ಕಳನ್ನ ಇಂತಹ ಐತಿಹಾಸಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅವರನ್ನು ತಯಾರು ಮಾಡಿದ್ದು ಶ್ಲಾಘನೀಯ. ಮಕ್ಕಳಿಗೆ ಶ್ರೀಕೃಷ್ಣನ ಇತಿಹಾಸ ತಿಳಿಯಲು ಇಂತಹ ಕಾರ್ಯಕ್ರಮಗಳು ಸಾಕ್ಷ್ಯಗಳಾಗಿವೆ ಎಂದು ಹೇಳಿದರು. ಬಳಿಕ ಶಾಲೆಯ ಚೇರ್ಮನ್ ಸೀತಲ್ ಓಲೇಕಾರ್ ಮಾತನಾಡಿದರು.
ಸಿಬ್ಬಂದಿ ವರ್ಗದವರಿಗೆ ಈ ಕಿರಿಯರ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬ್ರೈಟ್ ಬಿಗಿನಿಂಗ್ pre primary English medium ಸ್ಕೂಲಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತೀವಿ ಅಂತಂದಾಗ ಸುಮಾರು ಒಂದು ವಾರಗಳಿಗಿಂತಲೂ ಮುಂಚಿತವಾಗಿಯೇ ಕೂಡ ನಾವು ಪ್ಲಾನ್ಗಳನ್ನ ಮಾಡಿರ್ತೀವಿ. ಆ ಪ್ಲಾನ್ಗಳಿಗೆ ನಮ್ಮ ಪಾಲಕರು ಎಷ್ಟು ಸಪೋರ್ಟ್ ಮಾಡ್ತಾರಪ್ಪ ಅಂತಂದ್ರ, ಇವತ್ತಿನ ಕಾರ್ಯಕ್ರಮದೊಳಗೆ ನೀವೆಲ್ಲ ಇಷ್ಟು ಉತ್ಸಾಹದಿಂದ ಭಾಗಿಯಾಗಿ ನೋಡ್ಬಿಟ್ರಪ್ಪ ಅಂತಂದ್ರ ನಮ್ಮ ಕಾರ್ಯಕ್ರಮ ಎಷ್ಟು ಸಕ್ಸಸ್ಫುಲ್ ಆಗೈತಿ, ನಾವೆಲ್ಲ ಎಷ್ಟು ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಆತಂದ್ರ, ಮೊದಲನೇದಾಗಿ ತಮಗೆ ತುಂಬು ಹೃದಯದ ಅಭಿನಂದನೆ. ಒಂದ್ಸರಿ ಜೋರಾದ ಚಪ್ಪಾಳೆ ನಮ್ಮ ಎಲ್ಲ ಪಾಲಕರಿಗೆ. ಯಾಕಂದ್ರೆ ಪ್ರತಿ ಶಾಲೆ ಒಳಗೂ ಕೂಡ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡೋದು ಸಹಜ. ಎಲ್ಲ ತಾಯಂದ್ರಿಗೂ ಇರುತ್ತೆ, ನನ್ ಮಗ ಕೃಷ್ಣ ಆಗ್ಲಿ, ನನ್ ಮಗಳು ರಾಧೆ ಆಗ್ಲಿ, ನಾವು ಕೃಷ್ಣನ್ ಕಾಸ್ಟ್ಯೂಮ್ ಒಳಗ್ ನನ್ ಮಗನ್ ನೋಡ್ಬೇಕು, ರಾಧೆ ಕಾಸ್ಟ್ಯೂಮ್ ಒಳಗ್ ನನ್ ಮಗಳು ನೋಡ್ಬೇಕು ಅನ್ನೋದು. ಅಂತ ಒಂದಕ್ಕ ನೀವೆಲ್ಲ ಪಾಲಕರು ಅಷ್ಟು ಚಂದ ಮಕ್ಕಳನ್ನ ರೆಡಿ ಮಾಡಿದ್ ನೋಡ್ಬಿಟ್ರಪ್ಪ ಅಂತಂದ್ರ, ಈ ಒಂದು ಯಶೋಧ ಮಾತೆಯ ಒಂದು ಕಥೆಯನ್ನ ಕೇಳಿದ್ವಿ ನಾವು. ಯಶೋಧ ಮಾತೆಯ ಕತೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ವಪ್ಪ ಅಂತಂದ್ರೆ ಯಶೋಧ ಮಾತೆ ನೆನಪಾಗ್ತಾರೆ, ನಿಮ್ ಮಕ್ಕಳನ್ನೆಲ್ಲ ನೋಡ್ತಾ ಇದ್ವಪ್ಪ ಅಂತಂದ್ರ ಕೃಷ್ಣ ರಾಧೆಯರ ನೆನಪಾಗೋದಂತೂ ಖಂಡಿತವಾಗಿರ್ತಕ್ಕಂಥದ್ದು. ನಾವು ಪ್ರತಿ ಸಲನೂ ಕಾರ್ಯಕ್ರಮ ಮಾಡಿರ್ತೀವಿ, ಸಮಯಗಳನ್ನ ಹಾಕಿರ್ತೀವಿ. ಆ ಸಮಯಕ್ಕ ಅತಿ ಹೆಚ್ಚು ಪಾಲಕರು ಕೂಡ ಬಂದು ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ಬರ್ತೀರಿ. ಅದೊಂದು ಬಹಳ ಖುಷಿ ಆಗಿರ್ತಕ್ಕಂಥ ವಿಚಾರ. ಸೊ ಇನ್ನು ಹತ್ತು ಹಲವು ವಿಷಯಗಳದಾವು, ಆದ್ರೆ ಈ ವೇದಿಕೆ ಮುಖಾಂತರ ಬೇಡ, ಮುಂದಿನ ವೇದಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದೊಳಗ ಮಾತಾಡ್ತೀವಿ. ಕೃಷ್ಣ ಜನ್ಮಾಷ್ಟಮಿ ದಿನದಂದು ಮಡಕೆ ಹೊಡೆಯೋ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ ತೊಟ್ಲೋತ್ಸವ, ಶ್ರೀಕೃಷ್ಣನ ತೊಟ್ಲೋತ್ಸವ, ಮುದ್ದು ಮಕ್ಕಳು ತೊಟ್ಲೋತ್ಸವ ಮಾಡಿದ್ರು. ಅದ್ರ ಜೊತೆಗೆ ಯಶೋದೆಯರು ತಮ್ಮ ಮಕ್ಕಳನ್ನ ತೊಟ್ಲಲ್ಲಿ ತೂಗುವಂತ ಕಾರ್ಯಕ್ರಮಗಳು ಕೂಡ ಇದೆ, ಮುದ್ದು ಮಕ್ಕಳಿಂದ ನೃತ್ಯಗಳು ಕೂಡ ಇದಾವೆ. ಸೊ ಅವುಗಳನ್ನೆಲ್ಲ ಕೂಡ ಪಾಲಕರು ತದೇಕ ಚಿತ್ತದಿಂದ ಎಲ್ಲರೂ ಕೂಡ ಅದನ್ನ ವೀಕ್ಷಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆ ಇನ್ನಷ್ಟು ಮತ್ತಷ್ಟು ಇಂತಹ ಚಟುವಟಿಕೆಗಳನ್ನ ಆಗುವಂತ ಯೋಜನೆಗಳನ್ನ ನಮ್ಮ ಶಾಲೆ ಹಮ್ಮಿಕೊಂಡಿದೀವಿ. ಈ ರೀತಿಯೊಳಗ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ನಾವು ಆಯೋಜನೆಗಳನ್ನ ಮಾಡೋರಿದ್ದೀವಿ. ಹಾಗಾಗಿ ಪಾಲಕರು, ಮುಂದಿನದಾಗಿ ನಮ್ಮ ಕಿರಣ್ ಸರ್ ಹೇಳ್ತಾರೆ ಯಾವ ರೀತಿಯ ಕಲ್ಚರಲ್ ಇವೆಂಟ್ಗಳನ್ನ ಮಾಡ್ಕೊಡ್ತೀನಿ ಅಂತಂದು ಹೇಳಿ ಅವರು ಕಲ್ಚರಲ್ ಹೇಳ್ತಾರೆ. ಸೊ ದಯವಿಟ್ಟು ಕಿರಣ್ ಸರ್ ಅವ್ರಿಗೆ ಪಾಲಕರೆಲ್ಲರೂ ಕೂಡ ಒಂದ್ಸಾರಿ ಅವ್ರಿಗೆ ಸಾಥ್ ಕೊಡ್ಬೇಕು. ನೀವೆಲ್ಲರೂ ಕೂಡ ಅವ್ರಿಗೆ ನೀವೆಲ್ಲ ಸಾಥ್ ಕೊಟ್ರಪ್ಪ ಅಂತಂದ್ರೆ ಮಡಿಕೆ ಹೊಡೆಯೋ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗ್ಬಿಡುತ್ತೆ. ಅಷ್ಟು ಚಂದ ಈ ಒಂದು ಕಷ್ಟಪಟ್ಟು ನಮ್ಮ ಶಾಲೆ ಸಿಬ್ಬಂದಿಗಳೆಲ್ಲರೂ ಕೂಡ ಅಷ್ಟು ಚಂದ ರೆಡಿ ಮಾಡಿದ್ದಾರೆ. ಸೊ ಅದಕ್ಕಾಗಿ ದಯವಿಟ್ಟು ಎಲ್ಲಾ ಪಾಲಕರು ಶಾಂತತೆಯಿಂದ ಈ ಒಂದು ಕಾರ್ಯಕ್ರಮಗಳನ್ನ ಆಲಿಸ್ಬೇಕು ಹಾಗೂ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಾಗ ಭಾಗಿಯಾಗಿದ್ದಕ್ಕೆ ವಂದನೆ ಅಭಿನಂದನೆಗಳ
ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ನಾಜಿಯಾ ಮುದ್ಗಲ್, ಶಿಕ್ಷಕಿಯರಾದ ಹೀನಾ ಕೌಸರ್ ಹಳ್ಳಿಕಟ್ಟಿ, ಅನುಷಾ ತಳವಾರ್, ಆಸ್ಮಾ ನದಾಫ್, ಮೇಘಾ ಕಾಟ್ವಾ, ಪರಿಚಾರಕಿಯಾದ ಸಾವಿತ್ರಮ್ಮ ಹಾವೇರಿ ಸೇರಿದಂತೆ ಮುದ್ದು ವಿದ್ಯಾರ್ಥಿಗಳು ಇದ್ದರು.